ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಬನ್ನಿ, ಒಂದು ಕ್ಷಣ ಕಲ್ಪನೆ ಮಾಡಿಕೊಳ್ಳೋಣ. ದಕ್ಷಿಣ ಭಾರತದಲ್ಲಿ ಒಂದು ಕಾಲದಲ್ಲಿ ಯುರೋಪಿನ ದೊಡ್ಡ ದೊಡ್ಡ ನಗರಗಳಿಗೆ ಸರಿಸಾಟಿಯಾಡಿ ನಿಂತಿದ್ದ ಒಂದು ಸಾಮ್ರಾಜ್ಯ. ಕಲೆ, ಸಂಸ್ಕೃತಿ, ಸಂಪತ್ತು ಎಲ್ಲದರಲ್ಲೂ ಶಿಖರದಲ್ಲಿದ್ದು ಅಕ್ಷರಶಃ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಕಣ್ಮರೆಯಾದ ಒಂದು ಸಾಮ್ರಾಜ್ಯ. ಹೌದು, ಇವತ್ತು ನಾವು ವಿಜಯನಗರದ ಆ ರೋಚಕ ಕಥೆಯೊಳಗೆ ಇಳಿದು ನೋಡೋಣ, ಅದರ ಅದ್ಭುತ ಏಳಿಗೆಯಿಂದ ಹಿಡಿದು ಅದರ ಆಘಾತಕಾರಿ ಪತನದವರೆಗೂ. ಕೇಳೋದಕ್ಕೆ ಎಂಥ ಚೆನ್ನಾಗಿದೆ ಅಲ್ವಾ? ಇದು ನಾವಾಡ್ತಿರೋ ಮಾತಲ್ಲ, ಆ ಕಾಲದಲ್ಲಿ ಇಲ್ಲಿಗೆ ಬಂದಿದ್ದ ವಿದೇಶಿ ಪ್ರಯಾಣಿಕರ ಮಾತುಗಳು. ಪ್ಯಾರಿಸ್ನಷ್ಟು ವಿಶಾಲವಾದ ನಗರವಂತೆ, ಜಗತ್ತಿನ ಮೂಲೆ ಮೂಲೆಗಳಿಂದ ಬಂದ ರತ್ನಗಳು, ರೇಷ್ಮೆ, ಮಸಾಲೆ ಪದಾರ್ಥಗಳು ಬೀದಿ ಬೀದಿಗಳಲ್ಲಿ ತುಂಬಿ ತುಳುಕುತ್ತಿದ್ವಂತೆ. ಅಂದ್ರೆ ಅದು ಕೇವಲ ಒಂದು ನಗರವಾಗಿರ್ಲಿಲ್ಲ, ಅದೊಂದು ನಾಗರಿಕತೆಯ ಉತ್ತುಂಗಕ್ಕೆ ಹಿಡಿದ ಕನ್ನಡಿಯಾಗಿತ್ತು. ಹಾಗಿದ್ರೆ ಇಂಥ ಒಂದು ಅದ್ಭುತ ಸಾಮ್ರಾಜ್ಯ ಹುಟ್ಟಿದ್ ಹೇಗೆ? ನೋಡೋಣ ಬನ್ನಿ. ಆದ್ರೆ ನೋಡಿ, ಇಷ್ಟು ಭವ್ಯವಾದ ಒಂದು ನಗರ ಸುಮ್ಮನೆ ಹುಟ್ಟಿಕೊಳ್ಳೋದಿಲ್ಲ. ಅದರ ಹಿಂದೆ ಒಂದು ದೊಡ್ಡ ಉದ್ದೇಶವೇ ಇತ್ತು. ಹಾಗಾದ್ರೆ ಈ ಶಕ್ತಿಶಾಲಿ ಸಾಮ್ರಾಜ್ಯದ ಉದಯಕ್ಕೆ ಕಾರಣವಾದ ಆ ಕಿಡಿಯಾವುದು? ಅದು ಸಾವಿರದ ಮುನ್ನೂರ ಮೂವತ್ತಾರನೇ ಇಸವಿ. ದಕ್ಷಿಣ ಭಾರತ ರಾಜಕೀಯ ಅಸ್ಥಿರತೆಯಿಂದ ತತ್ತರಿಸುತ್ತಿದ್ದ ಕಾಲ. ಆಗ ಹರಿಹರ ಮತ್ತು ಬುಕ್ಕರಾಯ ಅನ್ನೋ ಇಬ್ಬರು ಸಹೋದರರು ಒಂದು ದೊಡ್ಡ ಸವಾಲಿಗೆ ಎದೆಯೊಡ್ಡಿದ್ರು. ಅವರ ಧ್ಯೇಯ ತುಂಬಾನೇ ಸ್ಪಷ್ಟವಾಗಿತ್ತು, ಅಷ್ಟೇ ಧೈರ್ಯದಿಂದ ಕೂಡಿತ್ತು. ಅವರು ಕಟ್ಟಿದ್ದು ಕೇವಲ ಕಲ್ಲಿನ ಕೋಟೆಯನ್ನಲ್ಲ, ಬದಲಾಗಿ ಉತ್ತರದ ಆಕ್ರಮಣದ ಅಲೆಯಿಂದ ದಕ್ಷಿಣದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ರಕ್ಷಿಸಲಿಕ್ಕೆ ಒಂದು ಸಾಂಸ್ಕೃತಿಕ ಕೋಟೆಯನ್ನೇ ನಿರ್ಮಿಸಿದ್ರು. ಸುಮಾರು ಮುನ್ನೂರು ವರ್ಷಗಳ ಕಾಲ ನಾಲ್ಕು ಪ್ರಮುಖ ರಾಜವಂಶಗಳು ವಿಜಯನಗರದ ಭವಿಷ್ಯವನ್ನ ರೂಪಿಸಿದ್ವು. ಮೊದಲು ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ್ದು ಸಂಗಮರು, ಆಮೇಲೆ ಅದನ್ನ ಸ್ಥಿರಗೊಳಿಸಿದ್ದು ಸಾಳುವರು ಮತ್ತು ಕೊನೆಗೆ ಅದರ ಅವನತಿಯನ್ನ ಕಂಡಿದ್ದು ಅರವೀಡು ವಂಶ. ಆದ್ರೆ ಈ ಎಲ್ಲದರ ಮಧ್ಯೆ ಈ ಸಾಮ್ರಾಜ್ಯವನ್ನ ಒಂದು ದಂತಕಥೆಯ ಮಟ್ಟಕ್ಕೆ ಕೊಂಡೊಯ್ದಿದ್ದು ಅದು ತುಳುವ ವಂಶ. ಆ ತುಳುವ ವಂಶದಲ್ಲಿ ಎಲ್ಲರಿಕ್ಕಿಂತ ಎತ್ತರದಲ್ಲಿ ನಿಲ್ಲುವ ಒಂದೇ ಒಂದು ಹೆಸರು ಚಕ್ರವರ್ತಿ ಶ್ರೀ Krishnadevaraya. ಅವರ ಆಳ್ವಿಕೆ ಕೇವಲ ಒಂದು ಕಾಲಘಟ್ಟವಾಗಿರ್ಲಿಲ್ಲ, ಅದು ವಿಜಯನಗರದ ಸುವರ್ಣಯುಗ, ಅದರ ಶಕ್ತಿ ಮತ್ತು ವೈಭವದ ಪರಾಕಾಷ್ಠೆ. ಹದಿನೈನೂರ ಒಂಬತ್ತರಿಂದ ಹದಿನೈನೂರ ಇಪ್ಪತ್ತೊಂಬತ್ತರವರೆಗೆ, ಅಂದ್ರೆ ಕೇವಲ ಇಪ್ಪತ್ತು ವರ್ಷಗಳಲ್ಲಿ Krishnadevarayara ನಾಯಕತ್ವದಲ್ಲಿ ಈ ಸಾಮ್ರಾಜ್ಯ ಹಿಂದೆಂದೂ ಕಾಣದ ರೀತಿಯಲ್ಲಿ ಪ್ರವರ್ಧಮಾನಕ್ಕೆ ಬಂತು. ಮಿಲಿಟರಿ ಶಕ್ತಿ, ಆರ್ಥಿಕ ಸಮೃದ್ಧಿ ಮತ್ತು ಸಾಂಸ್ಕೃತಿಕ ತೇಜಸ್ಸು ಇವೆಲ್ಲವೂ ಒಂದಾಗಿ ಒಂದು ನಿಜವಾದ ಸುವರ್ಣಯುಗವನ್ನೇ ಸೃಷ್ಟಿಸಿದವು. ನಿಜ ಹೇಳ್ಬೇಕಂದ್ರೆ Krishnadevarayara ಒಬ್ಬ ಆಲ್ರೌಂಡರ್. ಯುದ್ಧಭೂಮಿಯಲ್ಲಿ ಒಬ್ಬ ಅದ್ಭುತ ಯೋಧ, ಆಸ್ಥಾನದಲ್ಲಿ ಒಬ್ಬ ಚಾಣಾಕ್ಷ ಆಡಳಿತಗಾರ. ಅಷ್ಟೇ ಅಲ್ಲ, ಆಮುಕ್ತ ಮಾಲ್ಯದ ಅನ್ನೋ ಮಹಾಕಾವ್ಯವನ್ನೇ ರಚಿಸಿದ ಒಬ್ಬ ಪ್ರತಿಭಾವಂತ ಕವಿ ಕೂಡ. ಅವರ ಕಾಲದಲ್ಲಿ ಕೃಷಿ, ನೀರಾವರಿ ವ್ಯವಸ್ಥೆಗಳು ಅಭಿವೃದ್ಧಿಯಾದವು, ವ್ಯಾಪಾರ ಉತ್ತುಂಗಕ್ಕೇರಿತು, ಸಾಮ್ರಾಜ್ಯದ ಬೊಕ್ಕಸ ಸಂಪತ್ತಿನಿಂದ ತುಂಬಿಹೋಯಿತು.
ಆಗ ಬಂದಿದ್ದ ಪೋರ್ಚುಗೀಸ್ ಪ್ರವಾಸಿ ಡೊಮಿಂಗೋ ಪೇಸ್ ಹೇಳೋ ಹಾಗೆ, ಈ ಸಾಮ್ರಾಜ್ಯದ ಶ್ರೀಮಂತಿಕೆ ಕೇವಲ ಚಿನ್ನ ವಜ್ರಗಳಲ್ಲಿ ಇರ್ಲಿಲ್ಲ, ಬದಲಾಗಿ ಅದರ ವಿಶಾಲ ಹೃದಯದಲ್ಲಿತ್ತು. ಎಲ್ಲೆಡೆ ಸಂಘರ್ಷ ನಡೆಯುತ್ತಿದ್ದ ಆ ಯುಗದಲ್ಲಿ ವಿಜಯನಗರ ಧಾರ್ಮಿಕ ಸಹಿಷ್ಣುತೆಯ ಸ್ವರ್ಗವಾಗಿತ್ತು. ಎಲ್ಲಾ ಧರ್ಮದ ಜನ ನೆಮ್ಮದಿಯಿಂದ ಬಾಳುತ್ತಿದ್ರು. ಬಹುಶಃ ಇದೇ ಅದರ ನಿಜವಾದ ಹಿರಿಮೆಯ ಅಳತೆಗೋಲಾಗಿತ್ತು ಅನ್ಸುತ್ತೆ. ಹಾಗಾದ್ರೆ ಈ ಇಕನಾಮಿಕ್ ಎಂಜಿನ್ಗೆ ಇಂಧನ ಎಲ್ಲಿಂದ ಬರ್ತಿತ್ತು? ವೆಲ್, ಭೂತೆರಿಗೆಯೇ ಬೆನ್ನೆಲುಬಾಗಿತ್ತು. ಆದ್ರೆ ನಿಜವಾದ ಸಂಪತ್ತು ಹರಿದು ಬಂದಿದ್ದು ಗ್ಲೋಬಲ್ ಟ್ರೇಡಿಂದ. ಒಂದ್ಸಲ ಕಲ್ಪಿಸ್ಕೊಳ್ಳಿ, ಹಂಪಿಯ ಮಾರುಕಟ್ಟೆಗಳು ಚಿನ್ನ, ವಜ್ರ, ಉತ್ಕೃಷ್ಟವಾದ ಹತ್ತಿ ಮತ್ತು ಘಮಘಮಿಸುವ ಮಸಾಲೆಗಳಿಂದ ತುಂಬಿ ತುಳುಕುತ್ತಿದ್ದು, ದೂರದ ದೇಶಗಳ ವ್ಯಾಪಾರಿಗಳನ್ನ ತನ್ನತ್ತ ಸೆಳೆಯುತ್ತಿದ್ದವು. ಆದರೆ ಇತಿಹಾಸದ ಪ್ರತಿಯೊಂದು ಶ್ರೇಷ್ಠ ಕಥೆಯಲ್ಲೂ ಒಂದು ಟರ್ನಿಂಗ್ ಪಾಯಿಂಟ್ ಇದ್ದೇ ಇರುತ್ತೆ. ವಿಜಯನಗರದ ಪಾಲಿಗೆ ಆ ತಿರುವು ಒಂದು ವಿನಾಶಕಾರಿ ಯುದ್ಧವಾಗಿತ್ತು. ಅದು ಇಡೀ ಸಾಮ್ರಾಜ್ಯದ ಅಂತ್ಯಕ್ಕೆ ಕಾರಣವಾದ ದಿನ. ಹದಿನೈದುನೂರ ಅರವತ್ತೈದು. ಈ ಒಂದೇ ಒಂದು ವರ್ಷ ಶಕ್ತಿಶಾಲಿ ವಿಜಯನಗರ ಸಾಮ್ರಾಜ್ಯದ ಹಣೆಬರಹವನ್ನ ಶಾಶ್ವತವಾಗಿ ಬರೆದು ಮುಗಿಸಿತು. ಈ ದಿನಾಂಕವನ್ನ ನೆನಪಿಟ್ಕೊಳ್ಳೇಬೇಕು, ಯಾಕಂದ್ರೆ ಇದೇ ವರ್ಷದಲ್ಲಿ ಆ ಸುವರ್ಣಯುಗಕ್ಕೆ ಒಂದು ಹಠಾತ್ ಮತ್ತು ಕ್ರೂರ ಅಂತ್ಯ ಸಿಕ್ಕಿದ್ದು. ಆ ವಿಧಿಯ ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯ ಒಂದಲ್ಲ ಎರಡಲ್ಲ, ಐದು ಡೆಕ್ಕನ್ ಸುಲ್ತಾನರ ಒಗ್ಗೂಡಿದ ಶಕ್ತಿಯನ್ನ ಎದುರಿಸಬೇಕಾಯ್ತು. ಫಲಿತಾಂಶ ವಿನಾಶಕಾರಿ, ಇಡೀ ಇತಿಹಾಸದ ಪುಟಗಳಲ್ಲಿ ಪ್ರತಿಧ್ವನಿಸುವಂತಹ ಹೀನಾಯ ಸೋಲು. ಆದ್ರೆ ಆ ವಿನಾಶದ ಕತೆ ಅಲ್ಲಿಗೆ ನಿಲ್ಲಿಲ್ಲ, ಅದು ಆಗಷ್ಟೇ ಶುರುವಾಗಿತ್ತು. ಯುದ್ಧಕ್ಕೆ ಮುಂಚೆ ಜಗತ್ತಿನ ಅತ್ಯಂತ ವೈಭವದ ನಗರಗಳಲ್ಲಿ ಒಂದಾಗಿದ್ದ ಹಂಪಿ ಯುದ್ಧದ ನಂತರ ಏನಾಯ್ತು ಗೊತ್ತಾ? ಸಂಪೂರ್ಣವಾಗಿ ನಾಶವಾಯಿತು. ಸತತ ಆರು ತಿಂಗಳ ಕಾಲ ನಗರವನ್ನ ಲೂಟಿ ಮಾಡಿ, ಬೆಂಕಿ ಹಚ್ಚಿ ಹಾಳುಗೆಡವಲಾಯಿತು. ವೈಭವದಿಂದ ಮೆರೆಯುತ್ತಿದ್ದ ಒಂದು ಸುವರ್ಣಯುಗ ಬೂದಿಯಲ್ಲಿ ಕೊನೆಗೊಂಡಿತು. ರಾಜಕೀಯವಾಗಿ ಸಾಮ್ರಾಜ್ಯವು ನಾಶವಾಗಿರಬಹುದು, ಆದರೆ ಅದರ ಆತ್ಮ, ಅದರ ಸ್ಪಿರಿಟ್ ಸಂಪೂರ್ಣವಾಗಿ ಕಳೆದು ಹೋಗಿಲ್ಲ. ಅದು ಇವತ್ತಿಗೂ ಕೂಡ ಕಲ್ಲುಗಳಲ್ಲಿ ಮತ್ತು ಕಥೆಗಳಲ್ಲಿ ಜೀವಂತವಾಗಿದೆ. ತಳಿಕೋಟೆ ಕದನದ ನಂತರ ಅರವೀಡು ವಂಶವು ಸಾಮ್ರಾಜ್ಯವನ್ನ ಒಟ್ಟಾಗಿ ಇಡೋಕ್ಕೆ ತುಂಬಾನೇ ಪ್ರಯತ್ನಪಟ್ರು. ಆದ್ರೆ ಬಿರುಕುಗಳು ತುಂಬಾ ಆಳವಾಗಿದ್ವು. ಸ್ಥಳೀಯ ಗವರ್ನರ್ಗಳು, ಪಾಳೇಗಾರರು ಒಬ್ಬೊಬ್ರಾಗಿ ತಮ್ಮ ಸ್ವಾತಂತ್ರ್ಯವನ್ನ ಘೋಷಿಸ್ಕೊಂಡ್ರು. ಹೀಗೆ ಒಂದು ಕಾಲದ ಮಹಾನ್ ಸಾಮ್ರಾಜ್ಯ ನಿಧಾನವಾಗಿ ಚೂರ್ಚೂರಾಗಿ ಹದಿನಾರುನೂರ ನಲವತ್ತಾರರ ಹೊತ್ತಿಗೆ ವಿಜಯನಗರ ಅನ್ನೋ ಹೆಸರು ಕೇವಲ ಒಂದು ನೆನಪಾಗಿ ಉಳಿತು. ಆದರೂ ವಿಜಯನಗರದ ಬೂದಿಯಿಂದ ಹಂಪಿಯ ಅವಶೇಷಗಳು ಅದರ ಹಿಂದಿನ ವೈಭವಕ್ಕೆ ಮೂಕ ಸಾಕ್ಷಿಯಾಗಿ ಇವತ್ತಿಗೂ ನಿಂತಿವೆ. ಈಗ ಅವು ಪ್ರಪಂಚದಾದ್ಯಂತದ ಪ್ರಯಾಣಿಕರನ್ನ ಆಕರ್ಷಿಸುತ್ತವೆ ಮತ್ತು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ರಕ್ಷಿಸಲ್ಪಟ್ಟಿವೆ. ಇದು ಅವುಗಳ ಮಹತ್ವಕ್ಕೆ ಇಡೀ ಜಗತ್ತು ನೀಡಿದ ಗೌರವ.
ಹಾಗಾದ್ರೆ ವಿಜಯನಗರದ ಪರಂಪರೆಯಿಂದ ನಮ್ಗೆ ಉಳಿದಿರೋದು ಏನು? ಅದು ಕೇವಲ ಅವಶೇಷಗಳಲ್ಲ, ಬದಲಿಗೆ ಇವತ್ತಿಗೂ ಜೀವಂತವಾಗಿರೋ ಒಂದು ಸಾಂಸ್ಕೃತಿಕ ಪರಂಪರೆ. ವಿಠ್ಠಲ ಮತ್ತು ವಿರೂಪಾಕ್ಷ ದೇವಾಲಯಗಳ ಅದ್ಭುತ ವಾಸ್ತುಶಿಲ್ಪದಿಂದ ಹಿಡಿದು ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ ಸಾಹಿತ್ಯದ ಶ್ರೀಮಂತ ಪರಂಪರೆಯವರೆಗೂ ಅದರ ಪ್ರಭಾವ ಇಂದಿಗೂ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಅಸ್ಮಿತೆಯನ್ನ ರೂಪಿಸುತ್ತಲೇ ಇದೆ. ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ಸಾಮ್ರಾಜ್ಯವನ್ನ ಯುದ್ಧದಲ್ಲಿ ಸಂಪೂರ್ಣವಾಗಿ ನಾಶ ಮಾಡಬಹುದು, ಸರಿ? ಆದರೆ ಅದರ ಕಲೆ, ಅದರ ಸಾಹಿತ್ಯ, ಅದರ ವಾಸ್ತುಶಿಲ್ಪದ ಮೂಲಕ ಅದರ ಸಂಸ್ಕೃತಿ ಶತಮಾನಗಳ ಕಾಲ ಹೇಗ ಜೀವಂತವಾಗಿರಲು ಸಾಧ್ಯ? ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.